ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಇವತ್ತಿನ ಪ್ರಮುಖ ಸುದ್ದಿಯನ್ನು ನೋಡೋಣ. ಇನ್ನು ಮುಂದೆ ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮರುನಾಮಕರಣವಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ರಾಮನಗರ ಜಿಲ್ಲೆಗೆ ಮರುನಾಮಕರಣ ಮಾಡೋದಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈನಲ್ಲಿ ಕೂಡ ಪ್ರಸ್ತಾವನೆ ಆಗಿತ್ತು. ಕೇಂದ್ರ ಗೃಹ ಇಲಾಖೆಗೆ ಕೂಡ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಕನ್ನಡ ದಕ್ಷಿಣ ಜಿಲ್ಲೆಯಾಗಿ ಮರುನಾಮಕರಣ ಮಾಡೋದಕ್ಕೆ ಪ್ರಸ್ತಾವನೆ ಕೇಳಿದ್ರು. ಆದ್ರೆ ಈ ಒಂದು ಇಲಾಖೆ ಬೇಡ, ಈಗ ಏನ್ ನಡೀತಾ ಇದೆ ಅದೇ ರೀತಿ ನಡ್ಕೊಂಡೋಗ್ಲಿ, ಯಥಾಸ್ಥಿತಿ, ಯಾವ ಮರು ನಾಮಕರಣನೂ ಬೇಡ ಅಂತ ತಿರಸ್ಕರಿಸಿದ್ರು. ಆದ್ರೆ ಈಗ ಮೊನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮರು ನಾಮಕರಣ ಆಗ್ತಾ ಇದೆ ರಾಮನಗರ ಜಿಲ್ಲೆ. ಸಚಿವ ಸಂಪುಟದಲ್ಲಿ ಒಪ್ಪಿಗೆ ಕೂಡ ಸಿಕ್ಕಿದೆ. ಹಾಗಾದ್ರೆ ಕೇಂದ್ರದ ಒಪ್ಪಿಗೆ ಸಿಕ್ತಾ? ಈ ಒಂದು ಪ್ರಶ್ನೆಗೆ ಕೇಂದ್ರದ ಒಪ್ಪಿಗೆ ಬೇಕಾಗಿಲ್ಲ. ಯಾಕಂದ್ರೆ ಈ ಹಿಂದೆ ಕೂಡ ರಾಮನಗರ ಅಂತ ಹೆಸರು ಬದಲಾಯಿಸಿದಾಗ ಯಾರು ನಾ ಕೇಂದ್ರದ ಒಪ್ಪಿಗೆ ತಗೊಂಡಿರ್ಲಿಲ್ಲ. ಸೊ ಈ ಬಾರಿನೂ ಕೂಡ ನಾವು ತಗೊಳ್ಬೇಕಂತ ನೋಡಿದ್ವಿ, ಬಟ್ ಅವರು ತಿರಸ್ಕರಿಸಿದ್ದಾರೆ. ಹಾಗಾಗಿ ಕೇಂದ್ರದ ವಿರೋಧದ ನಡುವೆ ನಾವು ಮರುನಾಮಕರಣ ಮಾಡ್ತಾ ಇದೀವಿ ಅಂತ ಎಲ್ಲರೂ ಸೇರಿ ಸಚಿವ ಸಂಪುಟದಲ್ಲಿ ಒಪ್ಪಿಗೆಯನ್ನ ಸೂಚಿಸಿ ದಕ್ಷಿಣ ಕ ಜಿಲ್ಲೆಯಾಗಿ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮರುನಾಮಕರಣ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ನಾಮಕರಣ ಆಗಿದ ಕೂಡಲೇ ಡಿ ಕೆ ಶಿವಕುಮಾರ್ ಅವರು ಇನ್ನು ಮುಂದೆ ನನ್ನನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯವರು ಅಂತ ಕರೀರಿ, ರಾಮನಗರದವರು ಅಂತ ಕರಿಬೇಡಿ, ಇನ್ನು ಮುಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆಯವರು ಅಂತಾನೆ ಕರೀರಿ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತಾಗಿ ಏನ್ ಮರುನಾಮಕರಣ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲಾ ಭಾಗದಲ್ಲೂ ಕೂಡ ಆ ಭಾಗದಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಅನ್ನೋದು ಬೋರ್ಡ್ಗಳನ್ನು ಕೂಡ ಚೇಂಜ್ ಮಾಡ್ತಾ ಇದೆ. ಸೊ ನನ್ನನ್ನು ಕೂಡ ಬೆಂಗಳೂರು ದಕ್ಷಿಣ ಜಿಲ್ಲೆಯವನು ಅಂತ ಕರೀರಿ ಅಂತ ಆಲ್ರೆಡಿ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಸೊ ಕೇಂದ್ರದ ವಿರೋಧದ ನಡುವೆ ಕೂಡ ಮರುನಾಮಕರಣವಾಗ್ತಾ ಇದೆ ರಾಮನಗರ. ಇನ್ನು ನೆಕ್ಸ್ಟ್ ಸುದ್ದಿಯನ್ನ ನೋಡೋದಾದ್ರೆ ವೀಕ್ಷಕರೇ, ಅತ್ಯಂತ ಶ್ರೀಮಂತ ದೇವಾಲಯ ಅಂತಾನೆ ಹೇಳ್ಬೋದು ತಿರುಪತಿ ತಿಮ್ಮಪ್ಪ. ಇಲ್ಲಿಗೆ ಲಕ್ಷಾಂತರ ಮಂದಿ, ಸಾವಿರಾರು ಮಂದಿಗಳು ದೇಶ ವಿದೇಶಗಳಿಂದ ಬರ್ತಾರೆ, ರಾಜ್ಯ ರಾಜ್ಯಗಳಿಂದ ಬರ್ತಾರೆ. ಯಾವ ಭಾಷೆ ಜನ ಯಾವುದೂ ನೋಡದೆ ಜನ ಬರ್ತಾ ಇರ್ತಾರೆ. ಆದ್ರೆ ಅಂತ ಹೆಸರುವಾಸಿಯಾಗಿದ್ದಂತಹ ದೇವಸ್ಥಾನ ಇತ್ತೀಚೆಗೆ ಹಲವಾರು ರೀತಿಯಾದಂತಹ ಒಂದು ವಿವಾದಗಳಿಂದಾನೇ ಬರ್ತಾ ಇದೆ. ಮಾಜಿ ಮುಖ್ಯಮಂತ್ರಿ ಜಗನ್ಮೋಹನ್ ರೆಡ್ಡಿ ಅವರು ಇದ್ದಾಗ ಅವರು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದವರು. ಸೊ ಹಾಗಾಗಿ ಅಲ್ಲಿ ಒಂದಷ್ಟು ಜನ ಕ್ರಿಶ್ಚಿಯನ್ ಅವ್ರನ್ನ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ, ಈ ರೀತಿ ಒಂದು ಆರೋಪ ಕೇಳಿ ಬಂತು. ಅದಾದ ನಂತರ ತಿರುಪತಿ ಲಡ್ಡು ಅಂದ್ರೆ ಎಲ್ಲಾ ಕಡೆ ಫೇಮಸ್, ತಿರುಪತಿಲಿ ಬಿಟ್ರೆ ಇನ್ನೆಲ್ಲೂ ಸಿಗಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಸೊ ಆ ಒಂದು ಲಡ್ಡು ಅಲ್ಲೂ ಕೂಡ ಕಲಬೆರಕೆ ಆಗ್ತಾ ಇದೆ, ತುಪ್ಪ ಕಲಬೆರಕೆ ಆಗ್ತಾ ಇದೆ. ನಮ್ಮ ರಾಜ್ಯದ ನಂದಿನಿ ತುಪ್ಪವನ್ನ ಬಿಟ್ಟು ಅವ್ರು ಬೇರೆ ತುಪ್ಪವನ್ನ ಬಳಸ್ತಾ ಇದ್ರು, ಅದೆಲ್ಲ ಕಲಬೆರಕೆ ಆಯ್ತು, ಅದಷ್ಟು ವಿವಾದಗಳಾಯ್ತು. ಅದಾದ ನಂತರ ಇತ್ತೀಚೆಗಷ್ಟೇ ಒಂದಷ್ಟು ಕಾಲು ತುಳಿತಾ ಇತ್ತು, ಅವಾಗ ಅಷ್ಟು ಸಾವು ನೋವುಗಳಾಯ್ತು. ಹೀಗೆ ಒಂದಲ್ಲ ಒಂದು ಆರೋಪಗಳನ್ನ ಎದುರಿಸ್ತಾ ಬರ್ತಾ ಇದೆ. ಇದರೆಲ್ಲದರ ನಡುವೆ ಈಗ ಮತ್ತೊಂದು ವಿವಾದವೂ ಕೂಡ, ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಈ ಒಂದು ಫೋಟೋದಲ್ಲಿ ನಾವೇನ್ ನೋಡ್ತಾ ಇದೀವಿ ವೀಕ್ಷಕರೇ, ಈತ ದೇವಸ್ಥಾನಕ್ಕಂತ ಬಂದಿದ್ನೋ ಏನೋ ಗೊತ್ತಿಲ್ಲ, ಬಟ್ ಅವ್ನ ದೇವಸ್ಥಾನಕ್ಕಂತೂ ಹೋಗಿಲ್ಲ, ಸೀದಾ ಬಂದಿದ್ದಾನೆ. ಆರೆಂಜ್ ಕಲರ್ ಶರ್ಟ್ ಅನ್ನ ಧರಿಸಿದಾನೆ, ಆದ್ರೆ ತಲೆಗೆ ಟೋಪಿಯನ್ನ ಹಾಕಿದಾನೆ. ಸೀದಾ ಕಾರಿಳಿದು ಬಂದವನು ತಿರುಪತಿಯ ಕಲ್ಯಾಣ ಮಂಟಪದಲ್ಲಿ ಕಲ್ಯಾಣ ಮಂಟಪದಲ್ಲಿ ಹಜರತ್ ಟೋಪಿಯನ್ನ ಧರಿಸಿ ಈತ ನಮಾಜ್ ಮಾಡಿದಾನೆ. ಹತ್ತು ನಿಮಿಷ ಅಲ್ಲೇ ಕೂತು ಆತ ನಮಾಜ್ ಮಾಡಿದಾನೆ. ಅದಷ್ಟು ಆತ ಮಾಡ್ತಿದ್ರು ಕೂಡ ಅಲ್ಲಿಂದ ಸಿಬ್ಬಂದಿಗಳು ಏನ್ ಮಾಡ್ತಾ ಇದ್ರು? ಕಣ್ಮುಚ್ಕೊಂಡ್ ಕುಳಿತಿದ್ರ? ಅಲ್ಲಿ ಲಕ್ಷಾಂತರ ಮಂದಿ ದಿನ ಸಾವಿರಾರು ಜನ ಭಕ್ತಾದಿಗಳು, ಲಕ್ಷಾಂತರ ಜನ ಭಕ್ತಾದಿಗಳು ಓಡಾಡ್ತಾನೆ ಇರ್ತಾರೆ. ಅಲ್ಲಿ ಎಷ್ಟು ಜನ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ರೂ ಕೂಡ ಇರ್ತಾರೆ. ಆದ್ರೆ ಈತ ಮಾಡಿದಾದ್ರೆ ಹಾಗಾದ್ರೆ ಆ ತರ ಈತ ಮಾಡಿದ್ ಯಾರ ಕಣ್ಗೂ ಬಿದ್ದೇ ಇಲ್ವಾ? ಯಾರು ನೋಡೇ ಇಲ್ವಾ? ಆತ ಬಂದು ಪಬ್ಲಿಕ್ ಪ್ಲೇಸ್ ಅಲ್ಲಿ ನಮಾಜ್ ಮಾಡಿ ಸೀದಾ ಎದ್ದು ಮತ್ತೆ ಹೋಗಿದಾನಾತ. ಇದು ಎಲ್ಲೋ ಒಂದು ಕಡೆ ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರಬೇಕು ಅಂತ ಮಾಡಿದ್ದ ಅಥವಾ ಅಲ್ಲಿನ ಅಧಿಕಾರಿಗಳು ಸಿಬ್ಬಂದಿಗಳ ನಿರ್ಲಕ್ಷ್ಯನ ಏನು ಅಂತ ಗೊತ್ತಾಗ್ತಾ ಇಲ್ಲ ವೀಕ್ಷಕರೇ. ಈಗ ಆಲ್ರೆಡಿ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಹಿಂದೂಗಳು ಅಂದ್ರೆ ಹಿಂದೂ ದೇವಾಲಯಗಳಲ್ಲಿ ಬರೀ ಹಿಂದೂಗಳಿಗೆ ಮಾತ್ರ ಕೆಲಸ ಕೊಡ್ಬೇಕು ಅನ್ನೋದು ಕೂಡ ಆಗಿದೆ. ಇಷ್ಟೆಲ್ಲ ವಾದ ವಿವಾದಗಳಿದ್ರು ಕೂಡ ಇವರೆಲ್ಲ ಎಲ್ಲೋ ಒಂದು ಕಡೆ ನಮ್ಮ ಹಿಂದೂ ದೇವಾಲಯಗಳಿಗೆ ಮಸಿ ಬಳಿಯುವಂತಹ ಕೆಲಸ ಮಾಡ್ತಿದಾರಾ? ಇವರೆಲ್ಲ ಈ ತರ ಮಾಡ್ತಿದ್ರು, ಅಲ್ಲಿನ ಸಿಬ್ಬಂದಿಗಳು ಏನ್ ಮಾಡ್ತಾ ಇದ್ರು? ಇನ್ನು ಅಲ್ಲಿ ಈಗಿರುವಂತಹ ಪಕ್ಷ ಏನಿದೆ, ಚಂದ್ರಬಾಬು ನಾಯ್ಡು ಅವ್ರ ಪಕ್ಷ, ಆಲ್ಮೋಸ್ಟ್ ಅವರು bjp ಒಂದು ಕೂಟದಿಂದ ಬಂದಂತವ್ರು, bjp ಹಿನ್ನೆಲೆ ಇರುವಂತವ್ರು. ಹಾಗಾದ್ರೆ ಈ ಒಂದು ಪಕ್ಷಕ್ಕೇನಾದ್ರೂ ಮಸಿ ಬಳಿಯುವಂತಹ ಕೆಲಸ ಮಾಡ್ತಿದಾರ? ಅಥವಾ ಅಲ್ಲಿನ ರಾಜಕಾರಣಿಗಳಾಗಿರ್ಬೋದು, ಈ ಒಂದು ದೇವಸ್ಥಾನದ ಆಡಳಿತ ಮಂಡಳಿ ಆದ್ರೂ ಏನ್ ಮಾಡ್ತಾ ಇತ್ತು ಇಷ್ಟೆಲ್ಲ ನಡೀತಾ ಇದ್ರು ಅಂತ? ಯಾರ್ ಬೇಕಾದ್ರೂ ಬರ್ಬೋದಾ? ಯಾರ್ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡಿ ಹೋಗ್ಬೋದಾ? ಹಾಗಾದ್ರೆ ಇದೆಲ್ಲ ನಡೀತಾ ಇದೆ ಸದ್ಯಕ್ಕೀತ. ಈಗ ಈ ಒಂದು ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗಿದೆ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ. ಮತ್ತೊಂದು ಇತ್ತೀಚೆಗೆ ಅದೇ ಇದೇ ಇದೇ ರೀತಿಯಾದಂತಹ ವಿವಾದಗಳು ಕಂಡು ಬರ್ತಾನೆ ಇದೆ. ಇದೆಲ್ಲ ಒಂದು ಕಡೆ ಆ ತಿರುಪತಿ ತಿರುಮಲ ದೇವಸ್ಥಾನದ ಭಕ್ತರಲ್ಲಿ ಒಂದು ರೀತಿಯಾದಂತಹ ಆಕ್ರೋಶ ಆ ಉಂಟಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಹಿಂದೂ ದೇವಾಲಯಕ್ಕೆ ಬಂದು ಈತ ಬಂದಲ್ಲಿ ನಮಾಜ್ ಮಾಡಿ ಹೋಗಿದ್ದಾನೆ, ಅದು ಹತ್ತು ನಿಮಿಷ ಅಲ್ಲಿ ನಮಾಜ್ ಮಾಡಿ ಹೋಗ್ತಿದ್ದಾನೆ ಅಂದ್ರೆ ಅಲ್ಲಿನ ಜನ ಸಮ ಇದು ಒಂದ್ ರೀತಿ ಯೋಚನೆ ಮಾಡ್ಬೇಕಾಗಿರುವಂತಹ ವಿಚಾರ ವೀಕ್ಷಕರೇ. ಅಲ್ಲಿರುವಂತಹ ಭಕ್ತಾದಿಗಳು ಅಟ್ಲೀಸ್ಟ್ ಸಿಬ್ಬಂದಿ ಕಾಣಿಸಿಲ್ಲ, ಅಧಿಕಾರಿಗಳು ಕಾಣಿಸಿಲ್ಲ, ಆಡಳಿತ ಮಂಡಳಿ ಕಾಣಿಸಿಲ್ಲ, ಬಟ್ ಅಲ್ಲಿನ ಜನ ಅಟ್ಲೀಸ್ಟ್ ದೇವಸ್ಥಾನಕ್ಕೆ ಬಂದಿದ್ದಂತಹ ಭಕ್ತರು ಏನ್ ಮಾಡ್ತಾ ಇದ್ರು? ಅಲ್ಲಿರೋರ್ಗೆ ಯಾರಿಗೂ ಕೂಡ ಈತ ಕಾಣ್ ಕಾಣಿಸಿಲ್ವಾ ಕಣ್ಣಿಗೆ ಅಂತ. ಸದ್ಯಕ್ಕೆ ಈ ಒಂದು ವಿಡಿಯೋ ವೈರಲ್ ಆಗಿದೆ. ಈತ ಯಾರು ಏನು ಅನ್ನೋದು ಈತನ ಒಂದು ಕ್ಯಾಮ್ರಾ ಫುಟೇಜ್ಗಳಿಂದ ಹಾಗೂ ಆತನ ಕಾರ್ ನಂಬರಿಂದ ಸದ್ಯಕ್ಕೆ ಪತ್ತೆ ಹಚ್ಚಲಾಗ್ತಾ ಇದೆ. ಪೊಲೀಸರು ಈತನ ಒಂದು ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಅಲ್ಲಿರುವಂತಹ ಪವನ್ ಕಲ್ಯಾಣ್ ಅವರಾಗಿರಬಹುದು, ಚಂದ್ರಬಾಬು ನಾಯ್ಡು ಆಗಿರಬಹುದು. ನೋಡೋಣ ಈ ಒಂದು ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ನಿರ್ಧಾರವನ್ನ ತಗೊಳ್ತಾರೆ, ಕ್ರಮವನ್ನ ತೆಗೆದುಕೊಳ್ತಾರೆ. ದೇವಸ್ಥಾನದಲ್ಲಿ ಇನ್ನಷ್ಟು ಕಟ್ಟುನಿಟ್ಟಿನ ವ್ಯವಸ್ಥೆಯನ್ನ ಮಾಡಬೇಕಾಗುತ್ತೆ. ಸೊ ನೋಡೋಣ ಮುಂದಿನ ದಿನದಲ್ಲಿ ಯಾವೆಲ್ಲ ರೀತಿಯ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ತಾರೆ ಅಂತ. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.